ಈ ಒಳ ಮೀಸಲಾತಿ ಇವತ್ತಿನ ಹೋರಾಟ ಟಮಟ ಚಳವಳಿಯಿಂದ ಇವತ್ತು ಶುರು ಮಾಡಿದ್ದೀವಿ. ಯಾಕಂದರೆ ನಾಳೆ ಬರ್ತಕ್ಕಂಥ ದಿನಗಳಲ್ಲಿ 19ನೇ ತಾರೀಕು ಒಂದು ವಿಶೇಷ ಕ್ಯಾಬಿನೆಟ್ ಮೀಟಿಂಗ್ ಇದೆ. ಆ ಮೀಟಿಂಗ್ನಲ್ಲಿ ನಿರ್ಣಯ ತಗೋದು ಮಹತ್ವ, ದೊಡ್ಡದು ಮಹತ್ವ. ಇವತ್ತಿನ ದಿನ 35 ವರ್ಷದ ಹೋರಾಟ ನಮ್ಮದು. 35 ವರ್ಷ ಯಾವ ಸರ್ಕಾರ ಕೇಳಿಲ್ಲ. ಆದರೆ ಸುಪ್ರೀಂ ಕೋರ್ಟ್ ಒಂದು ಆದೇಶ ಕೊಟ್ಟಿತ್ತು. ಆದೇಶ ಕೊಟ್ಟು ಒಂದು ವರ್ಷ ಆಯಿತು. ಇನ್ನೂವರೆಗೆ ಈ ಕರ್ನಾಟಕ ಸರ್ಕಾರ ಮಾಡ್ತಾ ಇಲ್ಲ, ಸಿದ್ದರಾಮಯ್ಯನವರ ಸರ್ಕಾರ. ಅದಕ್ಕೋಸ್ಕರ ನಾವು ಇದು ಹೋರಾಟಕ್ಕೆ ಇಳಿಬೇಕಾಯಿತು. ದಯಮಾಡಿ ನಾಳೆ ಬರ್ತಕ್ಕಂಥ 19ನೇ ತಾರೀಕು ತಾವು ಏನು ಡಿಸಿಷನ್ ಮಾಡ್ತೀರಿ, ಒಂದು ಒಳ್ಳೆ ವಿಚಾರದಿಂದ ಮಾಡಬೇಕು, ಒಂದು ಒಳ್ಳೆ ಸುದ್ದಿ ಕೊಡಬೇಕು ಇಡೀ ಕರ್ನಾಟಕ ಮಾದಿಗ ಸಮಾಜಕ್ಕೆ ಅಂತೇಳಿ ನಾ ಎಲ್ಲ ಕ್ಯಾಬಿನೆಟ್ ಮಿನಿಸ್ಟರ್ಗಳಿಗೆ ಕೈ ಮುಗಿದು ಕೇಳ್ಕೊತೀನಿ. ನಾಳೆ ಹೆಚ್ಚು ಪೇಚು ನೋಡದೆ, ಯಾವುದು ಅಂಜಿಕೆ ಇರದೆ ನೀವು ಒಂದು ಡಿಸೈಡ್ ಮಾಡಿ. ಭಾಳದಿಂದ ಆದಾರೆ ಈಗ ಕೇಳ್ತಾ ಇದ್ದಾರೆ ಭಾಳಷ್ಟು ಮಂದಿ, ಈಗ ಈಗ ಹುಟ್ಟುತ್ತಾ ಇದ್ದಾರೆ ಎಲ್ಲರೂ. ಓ, ಇದಕ್ಕೆ ಅಪೋಸಿಷನ್ ಓಡಾಡೋಕೆ 35 ವರ್ಷ ಕಾಲ ಆಯ್ತಪ್ಪ ನಾವು ಓಡಾಡಿ, ನೀವು ಎಲ್ಲಿದ್ದೀರಿ? ನಾ ಕೇಳಕ್ಕೆ ಅವ್ರಿಗೆ ಇಷ್ಟಪಡ್ತೀನಿ. ಇಷ್ಟು ದಿನ ನೀವು ಬುಕ್ ಓದಿಲ್ಲ, ಶಾಣೆ ಶಾಣೆ ಅಂತಿದ್ರಿ. ಏನು ಮಹೇಶ್ ಕುಮಾರ್ ಅವರು ಹೇಳಿದಾರ, ನಾವು ಓದಿ ಮುಂದೆ ಬಂದೀವಿ ಅಂತ ಹೇಳ್ತಾರೆ. 35 ವರ್ಷ ಇದು ಹೋರಾಟ ಇದ್ದಾಗ ಅವಾಗ ಓದ್ಕೊಂತ ಬಂದಿಲ್ಲ ನೀವು ಇಲ್ಲಿವರೆಗೆ. ಏನಾದ ಇದ್ರ ಕತಿ, ಯಾಕಪ್ಪ ಇವರು ಓಡಾಡ್ತಿದ್ರು? ಅವಾಗ ಅಪೋಸಿಷನ್ ಮಾಡೋದಿತ್ತು, ಅಪೋಸಿಟ್ ಮಾಡೋದಿತ್ತು ನೀವು. ಅವಾಗ ಮಾಡಲಿಲ್ಲ. ಈಗ ನಮ್ದು ಆಯ್ತಾ, ನಮ್ಗೆ 6% ಬಂದ ತಕ್ಷಣ ಇನ್ನೂ ಬಂದಿಲ್ಲ. ಅವ್ರು ಕೊಡೋದಾದಂಥ ನಾಗಮೋಹನ್ ದಾಸ್ ಅವರು ಇವ್ರು ಕೊಡಲೇಬೇಕಂತ ನಿರ್ಧಾರ ಮಾಡಿದಾಗ ಈಗ ನೀವು ಎಚ್ಚರ್ಕೊಂಡಿರಿ. ಈ 35 ವರ್ಷ ತಾವು ಏನು ಮಾಡಿರಿ? ಅದಕ್ಕೆ ನಾ ಕೇಳಕ್ಕೆ ನಿಮ್ಗೆ ಇಷ್ಟಪಡ್ತೀನಿ. ಏನು ಮಾಡ್ರಿ ನೀವು? ಶಾಣ್ಯರು ಓದಿನಿ ಓದಿನಿ ಅಂದರೆ ಹೌದು, ನೀವು ಹುಷಾರಿ, ನಾವು ದಡ್ಡರು. ನಾವು ದಡ್ಡರು ಓಡಾಡ್ಕೊಂತ ರೋಡಿನ ಮೇಲೆ ಮಾಡಿ. ನೀವು ಹುಷಾರ್ ಶಾಣೆ ಮನುಷ್ಯರು ಬುಕ್ ಓದಿ ಹೇಳೋದು ಇಲ್ಲೋ, ನಾವು ಇಷ್ಟು ಜನ ಇದ್ದೀವಿ ಅಂತ ಕೇಳೋದು ತವಾಗಿಡ್ದು. ಈಗ ಆಲ್ರೆಡಿ 6% ನಮ್ದಾಗಿದೆ. ಅದು ಬೇಕಾದ್ರೆ ನೀವು ಪೂರ್ತಿ ಪರ್ಸೆಂಟ್ ನೀವೇ ತಗೊಳ್ಳಿ, ನಾವು ಬೇಡನಲ್ಲ. ನಮ್ಮ 6% ನಮಗೆ ಕೊಡಿ, ನಮ್ಮ ಊಟ ನಮಗೆ ಕೊಡಿ, ನಮ್ಮ ಹಕ್ಕು ನಮಗೆ ಕೊಡಿ. ನಾವು ಬೇರೆ ಒಬ್ರದ್ದು ಏನು ಕೇಳ್ತಾ ಇಲ್ಲ. ದಯಮಾಡಿ ನಮ್ಮದ್ರಲ್ಲಿ ಕಾಲು ಹಾಕಕ್ಕೆ ದಯಮಾಡಿ ನಿಮ್ಮ ಕೈ ಜೋಡಿಸಿ ಹೇಳ್ತೀನಿ, ಇದ್ರಲ್ಲಿ ಬರಬೇಡಿ. ಈ ಲಾಸ್ಟ್ ಇದು ನಾಳೆ ಬರ್ತಕ್ಕಂಥ ದಿನಗಳು ಲಾಸ್ಟ್. ಒಂದ್ ವೇಳೆ ಕ್ಯಾಬಿನೆಟ್ ಮಾಡಲಿಲ್ಲ, ರೋಡಿನ ಮೇಲೆ ಸಚಿವರಾಗಲಿ CM ಆಗಲಿ ಓಡಾಡಕ್ಕೆ ಬಿಡಲ್ಲ ನಾವು. ಮಾತ್ರ ಇದೊಂದು ನೆನ್ಪಿಟ್ಕೋಬೇಕು ನೀವು. ದಯಮಾಡಿ ಉಗ್ರದಿಂದ ಹೇಳ್ತಾ ಇದ್ದೀನಿ ನಾವು ನಿಮಗೆ. ನಾಳೆ ಡಿಸಿಷನ್ ಆಗಬೇಕು, ಮಾದರಿ ಪರವಾರ ಆಗಬೇಕು. ಮಾದೂರು ನಂಬರ್ 1 ಕರ್ನಾಟಕ, ಇದು ತಿಳ್ಕೊಬೇಕು ನೀವೆಲ್ಲ. ಒಂದೇಳೆ ಮಾಡಲಿಲ್ಲ, ನಾಳೆ ದಿನ 20ನೇ ತಾರೀಕು ಏನಾಗುತ್ತೆ ನಾವು ಹೇಳಲ್ಲ, ನಮ್ಮ ಜನ ಮಾಡುತ್ತೆ. ಧನ್ಯವಾದಗಳು.